ಇದು ಬೃಹತ್ ಬೆಂಗಳೂರು ಮಹಾನಗರ. ಇಲ್ಲಿ ಅಪರಾಧ ಕೃತ್ಯಗಳು ಬೃಹತ್ ಆಗಿಯೇ ನಡೀತಿವೆ. ಆದರೆ ಈ ಬಾರಿ ಭರ್ಜರಿ ಕಾರ್ಯಾಚರಣೆ ನಡೆಸಿರೋ ಪೊಲೀಸರು ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ.
ಫಳಫಳ ಅಂತ ಹೊಳೆಯುವ ಚಿನ್ನಾಭರಣ, ಒಂದ್ ಕಡೆ ಗರಿಗರಿ ನೋಟುಗಳನ್ನ ಪಿನ್ ಮಾಡಿ ಇಟ್ಟಿದ್ರೆ ಹೊರಗೆ ಕದ್ದ ಬೈಕ್ಗಳನ್ನ ಪತ್ತೆ ಹಚ್ಚಿ ಸಾಲಾಗಿ ನಿಲ್ಲಿಸಿದ್ದಾರೆ. ಬೆಂಗಳೂರು ಪೊಲೀಸರು ಭರ್ಜರಿ ಬೇಟೆ ಆಡಿದ್ದು ಹಲವು ಅಪರಾಧಿಗಳ ಹೆಡೆಮುರಿ ಕಟ್ಟಿದ್ದಾರೆ. ಬೇಟೆ 1, ಓಜಿಕುಪ್ಪಂ ಗ್ಯಾಂಗ್ನ ಇಬ್ಬರು ಅರೆಸ್ಟ್. ಬೆಂಗಳೂರಿನ ಹೊರವಲಯದಲ್ಲಿ ಆಕ್ಟಿವ್ ಆಗಿದ್ದ ಓಜಿಕುಪ್ಪಂ ಗ್ಯಾಂಗ್ನ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಬ್ಯಾಂಕ್ನಲ್ಲಿ ಹಣ ಮತ್ತು ಚಿನ್ನ ಬಿಡಿಸಿಕೊಳ್ಳುವವರನ್ನೇ ಟಾರ್ಗೆಟ್ ಮಾಡ್ತಿದ್ದ ಈ ನಟೋರಿಯಸ್ ಗ್ಯಾಂಗ್ ಅಟೆನ್ಷನ್ ಡೈವರ್ಟ್ ಮಾಡಿ ದೋಚಿ ಪರಾರಿಯಾಗ್ತಿತ್ತು. ಕೊತ್ತೂರು ಹಾಗೂ ಕೆಆರ್ಪುರಂ ಠಾಣೆಯಲ್ಲಿ 9 ಕೇಸ್ ಕೂಡ ದಾಖಲಾಗಿತ್ತು. ಸದ್ಯ ಕೆಆರ್ಪುರಂ ಪೊಲೀಸರು ಗೋಪಿ ಹಾಗೂ ಅಖಿಲ್ ಅನ್ನ ಬಂಧಿಸಿದ್ದಾರೆ. ಬೇಟೆ 2, ಗ್ಯಾಂಬ್ಲಿಂಗ್ ಚಟಕ್ಕೆ ಬಿದ್ದು ಕಳ್ಳನಾದ ಬಿಸಿಎ ಪದವೀಧರ. ಈತನ ಹೆಸರು ಮೂರ್ತಿ, ಬೊಮ್ಮಸಂದ್ರದವನು. ಬಿಸಿಎ ಓದಿ ಕಂಪನಿಯಲ್ಲಿ ಕೆಲಸಕ್ಕಿದ್ದ. ಆದ್ರೆ ಆನ್ಲೈನ್ ಜೂಜಿಗೆ ಬಿದ್ದು ಮೈತುಂಬಾ ಸಾಲ ಮಾಡಿಕೊಂಡು ಸಂಬಳ ಸಾಲದೆ ಅಡ್ಡದಾರಿ ಹಿಡಿದಿದ್ದ. ಇದ್ದ ಕೆಲಸ ಬಿಟ್ಟು ಕಳೆದೆರಡು ವರ್ಷಗಳಿಂದ ಕಳ್ಳತನಕ್ಕೆ ಇಳಿದಿದ್ದ. ಆದ್ರೀಗ ನಸೀಬು ಕೆಟ್ಟು ಬೇಗೂರು ಪೊಲೀಸರ ಅತಿಥಿಯಾಗಿದ್ದಾನೆ.
ವ್ಯಕ್ತಿಯ ಬಂಧನದಿಂದ ಒಟ್ಟು 8 ಪ್ರಕರಣಗಳು ಈಗ ಬಯಲಿಗೆ ಬಂದಿದೆ. ಈ ವ್ಯಕ್ತಿ ಹಿಂದೆ ಕೂಡ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥವನು. ಆತ MOB holder ಆಗಿದ್ದಾನೆ. ಇದು ಇದೇ HBTಗೆ ಸಂಬಂಧಪಟ್ಟಂತೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಕರಣವನ್ನು ಪೊಲೀಸರು ಭೇದಿಸಿ ಅದಾದ ನಂತರದಲ್ಲಿ ಆತನಿಂದ ಇಷ್ಟು ಸ್ವತ್ತನ್ನು ವಶಪಡಿಸಿಕೊಂಡಿದ್ದಾರೆ.
ಬೇಟೆ 3, ಮನೆ ಮಾಲೀಕರ ಎಡವಟ್ಟೆ ಈ ಕಳ್ಳಿಯ ಬಂಡವಾಳ. ಇನ್ನು ಈಕೆ ಜಯಂತಿ, ಬೆಂಗಳೂರಿನ ಕುಖ್ಯಾತ ಮನೆಗಳ್ಳಿ. ಭಾರತಿ ನಗರದ ಈಕೆ ಮೇಲೆ ಬರೋಬ್ಬರಿ 31 ಮನೆಗಳ್ಳತನ ಕೇಸ್ಗಳಿವೆ. ಮನೆ ಕೀಯನ್ನ ಶೂ ಅಥವಾ ಪಾಟ್ ಕೆಳಗೆ ಇಟ್ಟು ಹೋಗುವ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ಲು. ಸದ್ಯ ಹೆಣ್ಣೂರು ಪೊಲೀಸರು ಈಕೆಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ನಂತರ ಹೆಣ್ಣೂರು ಪೊಲೀಸ್ ಠಾಣೆಯವರು ಒಂದು ಕನ್ನ ಕಳವು ಮಾಡಿರ್ತಕ್ಕಂಥ ಓರ್ವ ಮಹಿಳೆಯನ್ನು ಬಂಧಿಸಿದ್ದಾರೆ ಮತ್ತು ಆಕೆಯಿಂದ 110 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಘಟನೆ ಆಗಿರ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ. ಈಕೆಯು ಕೂಡ MOB offender ಆಗಿದ್ದು, ಈಕೆಯ ಮೇಲೆ ಈ ಹಿಂದೆ 31 ಪ್ರಕರಣಗಳು ದಾಖಲಾಗಿರ್ತಕ್ಕ.
ಬೇಟೆ 4, ಕದ್ದ ಚಿನ್ನ ಮಾರಿ ಪಾರ್ಟಿ ಮಾಡುವಾಗ ಲಾಕ್. ಕಣ್ಣಿಗೆ ಖಾರ ಎರಚಿ ಸರಗಳ್ತನ ಮಾಡ್ತಿದ್ದ ನಾಲ್ವರು ಲಾಕ್ ಆಗಿದ್ದಾರೆ. ಕದ್ದ ಚಿನ್ನವನ್ನ ಮಾರಿ ಪಾರ್ಟಿ ಮಾಡುವಾಗ ತಲಘಟ್ಪುರ ಪೊಲೀಸರು ಸಿದ್ದರಾಜು, ಗುರು, ಮುತ್ತುರಾಜು, ರಾಕೇಶ್ನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಬೇಟೆ 5, ಹುಟ್ಟು ಹಬ್ಬದ ದಿನವೇ ಲಾಕಾದ ಬೈಕ್ ಖದೀಮ. ಈ ಆನಂದ್ ಮನೆಯಿಂದ ಟಿಪ್ ಟಾಪ್ ಆಗಿ ಹೋಗ್ತಿದ್ದವನು ಬೈಕ್ ಕಳ್ತನ ಮಾಡ್ತಿದ್ದ. ಹಾಡ ಹಗಲೇ ಬೈಕ್ ಕದಿಯುತ್ತಿದ್ದ ಈ ಆನಂದ್ ಬರ್ತ್ಡೇ ದಿನವೇ ರಾಜಗೋಪಾಲ್ ನಗರ ಪೊಲೀಸರ ಕೈಯಲ್ಲಿ ಲಾಕ್ ಆಗಿದ್ದಾನೆ.
ಇದಿಷ್ಟೇ ಅಲ್ಲದೆ ಗಿರಿನಗರ ಪೊಲೀಸರು 2 ಪ್ರತ್ಯೇಕ ಕೇಸ್ನಲ್ಲಿ ಇಬ್ಬರನ್ನ ಬಂಧಿಸಿದ್ದಾರೆ. 12 ಬೈಕ್ ಕದ್ದಿದ್ದ ಭರತ್, 5 ಬೈಕ್ ಕದ್ದಿದ್ದ ಅಭಿಷೇಕ್ನನ್ನ ಜೈಲಿಗಟ್ಟಿದ್ದಾರೆ. ಅತ್ತ 12 ಬೈಕ್ ಹಾಗೂ 1 ಆಟೋ ಕದ್ದಿದ್ದ ಮಹಮ್ಮದ್ ನಿಸಾರ್ನನ್ನ ನಂದಿನಿ ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ಒಟ್ಟು 37 ಬೈಕ್, 4 ಆಟೋ, 1 ಕಾರು ವಶಕ್ಕೆ ಪಡೆದಿದ್ದಾರೆ. ಪ್ರಜ್ವಲ್, TV9, Bengaluru.